ಅವರ ಸಮಾಧಿಯ ಅದನ್ನ ಸರ್ಕಾರ ರಾತೋರಾತ್ರಿ ಯಾರಿಗೂ ಗೊತ್ತಾಗದೆ ಅದನ್ನ ತೆಗೆದು ಹಾಕಿದ್ದು ಅಕ್ಷಮ್ಯ ಅಪರಾಧ. ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅದೇ ಸ್ಥಾನದಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಿ ಏಳು ಕೋಟಿ ಕನ್ನಡಿಗರಿಗೆ ಆದಂಥ ಅವಮಾನವನ್ನ ಮತ್ತೆ ಮ್, ಅಲ್ಲಿ ಆ ಸಮಾಧಿ ಪ್ರಾ ಪ್ರಾ ಕಟ್ಟಿ ಅದನ್ನು ಗೌರವಿಸಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ಸಿನಿಮಾ ವರ್ಗದಲ್ಲಿ ಇರುವಂಥ ಇತರೆ ನಟ, ನಿರ್ದೇಶಕ, ನಿರ್ಮಾಪಕರು ಬಾಯಿ ಮುಚ್ಕೊಂಡು ಕೂತ್ಕೋಬೇಡ್ರಿ. ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇದನ್ನ ಪ್ರತಿಭಟನೆ ಮಾಡಬೇಕು. ಪುನಃ ಪ್ರತಿಷ್ಠಾಪನೆ ಆಗುವವರೆಗೆ ನಿಮ್ಮ ಹೋರಾಟ ಇರಬೇಕು. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಿಮ್ಮ ದ್ವೇಷ ಅಥವಾ ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ನಟ, ಕಲಾಕಾರರು, ಸಿನಿಮಾ ಒಬ್ಬ ಶ್ರೇಷ್ಠ ನಟ ಅಂತನ್ನುವಂಥದ್ದು.